ನಮಸ್ತೆ, ನಾನು ನಿಮ್ಮ Shwetha Sridhar. Welcome back to my channel. ತುಂಬ ದಿನಗಳ ನಂತರ ಅಡುಗೆದು ವ್ಲಾಗ್ ಮಾಡ್ತಾ ಇದ್ದೀನಿ. ಮಗಂದು ಎಕ್ಸಾಮ್ ಇತ್ತು, ಸೊ ಈ ಮಗಂದು ಎಕ್ಸಾಮ್ ಎಲ್ಲ ಕ್ಲಿಯರ್ ಆಯಿತು. ಸೊ ಇವಾಗ ನಾನು ಕೂಡ ಫ್ರೀ ಆದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವಾಗಂತೂ ಹೆಂಗಾಗಿದೆ ಅಂದರೆ, ಮಕ್ಕಳ ಎಕ್ಸಾಮ್ ಅಂದರೆ ನಾವೇ ಎಕ್ಸಾಮ್ ಬರೆದಷ್ಟು ಏನೋ ಅಷ್ಟು ಟೆನ್ಷನ್ ನಮಗೆ ಮಕ್ಕಳ ಎಕ್ಸಾಮ್ ಅಂದರೆ. ಇನ್ನೂ ಆ್ಯಕ್ಚುಲಿ ನನ್ನ ಮಗ ಇನ್ನೂ ಚಿಕ್ಕವನು, first standard, but still I C S C syllabus ಎಲ್ಲ ತುಂಬ ಟಫ್ ಇದೆ. ಮತ್ತು ಆ ಮಕ್ಳಿಗೂ ಕೂಡ ತುಂಬ ಕಷ್ಟ ಆಗ್ತಿದೆ. ಸೊ ನನಗೇನಂದರೆ ಅವನಿಗೆ ಓದ್ಸೋದು ಇದೆಯಲ್ಲ, ತುಂಬ ಅಂದರೆ ತುಂಬ ಟೈಮ್ ತಗೊಳ್ತಿತ್ತು. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ದಿವಸ ಯಾವುದು ವ್ಲಾಗ್ಸ್ ಮಾಡಲಿಲ್ಲ, ಯಾವುದೋ ಸಣ್ಣ ಪುಟ್ಟ ವ್ಲಾಗ್ಸ್ ಹಾಕಿದ್ದೆ ಅಷ್ಟೇ. ಸೊ ಅದಕ್ಕೋಸ್ಕರ ಅಡುಗೆ ವ್ಲಾಗ್ ಮಾಡಿರಲಿಲ್ಲ. ಸೊ ಇವತ್ತು ನಾನು ಅಡುಗೆ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ಆಫೀಸಿಂದ ಬಂದೆ. ಸೊ ರಾತ್ರಿ ಊಟಕ್ಕೆ ಆ್ಯಕ್ಚುಲಿ ಇವತ್ತೇನು ಸಾಂಬಾರು ಮಾಡಿರಲಿಲ್ಲ. ಸೊ ಅದಕ್ಕೆ ಊಟಕ್ಕೆ ಏನಾದರೂ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಸೊ ಫೈನಲಿ ರವೆ, ನನಗೆ ರೈಸ್ ತಿನ್ನೋಕೆ ಇಷ್ಟ ಆಗಲ್ಲ ನೈಟ್ ಟೈಮಲ್ಲಿ. ಸೊ ಅದಕ್ಕೆ ರವೆ ರೊಟ್ಟಿ ಮಾಡೋಣ ಅಂತ ರವೆ ರೊಟ್ಟಿ ಮಾಡ್ತಾ ಇದ್ದೀನಿ. ಸೊ ಆ ರೆಸಿಪಿ ಕೂಡ ನಿಮಗೆ ಹೇಗೆ ಮಾಡೋದು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಏನು ಗೊತ್ತಾ, ರವೆ ರೊಟ್ಟಿಗೆ ನಮಗೆ ಚಟ್ನಿನೇ ಬೇಕು, ಸಾಂಬಾರೇ ಬೇಕು ಅಂತ ಏನಿಲ್ಲ. ನಾನೇನು ಮಾಡ್ತಾ ಇದ್ದೀನಿ, ಮಸಾಲ ರೊಟ್ಟಿ ರವೆಗೆ ಸ್ವಲ್ಪ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವೆಲ್ಲ ಮಿಕ್ಸ್ ಮಾಡಿಬಿಟ್ಟು ನಾನು ರೊಟ್ಟಿ ಮಾಡ್ಕೊಳ್ತೀನಿ. ಸೊ that ತುಪ್ಪ ಹಾಕೊಂಡು ತಿನ್ಕೋಬೋದು. ಚಟ್ನಿನೇ ಮಾಡ್ಕೋಬೇಕು ಅಂತ ನೆಸೆಸಿಟಿ ಇಲ್ಲ. ಚಟ್ನಿ ಬೇಕು ನಿಮ್ಗೆ ಇಷ್ಟ ಇದ್ದರೆ ಚಟ್ನಿ ಕೂಡ ಮಾಡ್ಕೋಬೋದು. ಸೊ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಮೊದಲಿಗೆ ನಾನು ಒಂದು ಬೇಸನ್ ತೊಗೊಂಡಿದ್ದೀನಿ. ಬೇಸನ್ಗೆ ನಾನು ಎರಡೂವರೆ ಲೋಟ ಅಷ್ಟು ರವೆ ಹಾಕ್ಕೊಳ್ತಾ ಇದ್ದೀನಿ. ಇದು ರವೆ ಬಂದು ಸೂಜಿ ಮೀಡಿಯಮ್ ಅಂತ ಹೇಳ್ತೇವೆ, ಮೀಡಿಯಮ್ ಸೈಜ್ ನಾವು ಉಪ್ಪಿಟ್ಟು ಮಾಡ್ತೀವಲ್ಲ ಅದೇ ರವೆ ಇದು. ಸೊ ನಾನು ಒಂದು ಎರಡೂವರೆ ಲೋಟ ಅಷ್ಟು ರವೆ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ನೀವು ಅಷ್ಟು ಕ್ವಾಂಟಿಟಿ ಹಾಕ್ಕೋಬೋದು. ಸೊ ಇಷ್ಟೇ ಹಾಕ್ಕೋಬೇಕು ಅಷ್ಟೇ ಹಾಕ್ಕೋಬೇಕು ಅಂತ ಏನೂ ಇಲ್ಲ. ನಿಮಗೆ ಎಷ್ಟು ಜನ ಇದ್ದೀರಾ ನಿಮ್ಮ ಮನೇಲಿ ನೋಡಿಕೊಂಡು ರವೆ ಹಾಕ್ಕೊಳ್ಳಿ. ನಂತರ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ನೀರು ಕೂಡ ಕಾಯಿಸ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ನಾವು ಇದನ್ನು ತಣ್ಣೀರಲ್ಲಿ ಕಲಸಿದ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಸ್ವಲ್ಪ ನೀರನ್ನು ಬೆಚ್ಚಗೆ ಕಾಯಿಸ್ಕೋಬೇಕು. ಸೊ ಅದಕ್ಕೋಸ್ಕರ ನಾನು ಸ್ಟವ್ ಹಚ್ಚಿ ಒಂದು ಪಾತ್ರೆಯಲ್ಲಿ ಒಂದು ನೀರನ್ನ ಕಾಯಿಸ್ಕೊಳ್ಳೋಣ ಅಂತ ಇಡ್ತಾಯಿದ್ದೀನಿ. ಎಷ್ಟು ಬೇಕಾದ್ರೂ ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೋದು. ಸೊ ಇಷ್ಟೇ ಮೆಷರ್ಮೆಂಟು ಅಂತ ನಾನು ಏನೂ ನೀರು ತೊಗೊಂಡಿಲ್ಲ, ಒಂದು ಸ್ವಲ್ಪ ನೀರನ್ನ ಕಾಯ್ಸೋಕ್ಕೆ ಅಂತ ಇಟ್ಟಿದ್ದೀನಿ. ನಂತರ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಕ ಪುಡಿ ಉಪ್ಪು, ಕಲ್ಲುಪ್ಪಲ್ಲ, ಪುಡಿ ಉಪ್ಪು ಹಾಕ್ತಾಯಿದ್ದೀನಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ನಿಮ್ಮ ಕ್ವಾಂಟಿಟಿಗೆ ನೋಡಿಕೊಂಡು ನೀವು ಉಪ್ಪನ್ನ ಹಾಕ್ಕೊಳ್ಳಿ. ಸೊ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ರವೆನ, ಯಾಕಂದರೆ ಅದು ಉಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಆದ್ರೇ ನಮಗೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಂತರ ನೀರು ಕಾಯ್ದಿರುತ್ತಲ್ಲ, ಅಂದರೆ ತುಂಬ ಬಿಸಿ ಇರಬಾರ್ದು, ನಾನು ಹೇಳಿದ್ನಲ್ಲ ಬೆಚ್ಚಗೆ ಇರೋಂಥ ನೀರು. ಸೊ ಅದಕ್ಕೆ ನಾನು ನೀರನ್ನ ಕಾಯಿಸ್ಕೊಂಡಿದ್ದೀನಿ. ಈಗ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾನು ರವೆ ಜೊತೆಲಿ ಮಿಕ್ಸ್ ಮಾಡ್ಕೊಳ್ತೀನಿ.
ಸ್ವಲ್ಪ ಬಿಸಿ ಇರುತ್ತೆ, ತುಂಬ ಬಿಸಿ ಏನಿಲ್ಲ, ನಾನು ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕೆ ನಾನು ಗಂಟಾಗ್ದಂಗೆ ನೀಟಾಗಿ ಅದನ್ನು ಕಲಿಸ್ಕೊಳ್ತೀನಿ. ಸೊ ಚ ಈಗ ಈ ಥರ ಕಲಿಸ್ಕೊಂಡು ಕೂಡ ನಾವು ಈಗ ಪ್ಲೇನ್ ರೊಟ್ಟಿ ಬೇಕಾದರೂ ಮಾಡ್ಕೋಬೋದು. ಈ ಥರ ಪ್ಲೇನ್ ರೊಟ್ಟಿ ಮಾಡಿಬಿಟ್ಟು ನೀವು ಚಟ್ನಿ ಜೊತೆ ತಿನ್ಕೋಬೋದು, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲ ನನಗೆ ಚಟ್ನಿ ಬೇಡ, ನಾನು ಮಸಾಲ ರೊಟ್ಟಿ, ಈವನ್ ಮಸಾಲೆ ರೊಟ್ಟಿ ಮಾಡಿಕೊಂಡು ಕೂಡ ಚಟ್ನಿ ಮಾಡ್ಕೊಂಡು ತಿನ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ನಮಗೆ ಆಫೀಸಿಂದ ನನಗೆ ಸ್ಟ್ರೈನ್ ಆಗಿದೆ, ನನಗೆ ಅರ್ಜೆಂಟಾಗಿ ಜಸ್ಟ್ ಮಸಾಲ ರೊಟ್ಟಿ ಥರ ಮಾಡ್ಕೊಳ್ತೀನಿ. ಇನ್ ಕೇಸ್ ಮನೇಲಿ ಏನಾದರೂ ಚಟ್ನಿ ಪುಡಿ ಇತ್ತು ಅಂದರೆ ತುಪ್ಪ ಚಟ್ನಿ ಪುಡಿ ಹಾಕೊಂಡು ಕೂಡ ತಿನ್ಬೋದು, ಆಸಮ್ ಆಗಿರುತ್ತೆ. ಚಟ್ನಿ ಪುಡಿ ಜೊತೆ ಹಾಕೊಂಡು ತಿಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಇದು ಇವಾಗ ನೋಡಿ ನೀಟಾಗೆಲ್ಲ ಕಲಸಿಟ್ಕೊಂಡಿದ್ದೀನಿ. ಈ ಥರ ಪ್ಲೇನ್ ರೊಟ್ಟಿ ಎಮರ್ಜೆನ್ಸಿ ಟೈಮಲ್ಲೂ ನಾವು ಈ ಥರ ಪ್ಲೇನ್ ರೊಟ್ಟಿ ಮಾಡಿಕೊಂಡು ತುಪ್ಪ ಹಾಕ್ಕೊಂಡು ಕೂಡ ತಿನ್ಬೋದು. ಈಗ ನಾನು ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಎರಡು ಈರುಳ್ಳಿನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು, ತುಂಬ ದಪ್ಪ ಕಟ್ ಮಾಡ್ಕೊಳ್ಬೇಡಿ, ಯಾಕಂದರೆ ನಾವು ರೊಟ್ಟಿ ತಟ್ಟಬೇಕಾದ್ರೆ ಚ ಸರಿ ಹೋಗಲ್ಲ. ಸೊ ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಮತ್ತು ನಾನು ಮೆಣಸಿನ್ಕಾಯಿ ಕೂಡ ಒಂದು ನಾಲ್ಕು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿ ನಾನು ಯಾಕೆ ಸ್ವಲ್ಪ ಉದ್ದುದ್ದ ಕಟ್ ಮಾಡೋಕ್ಕಿದ್ದೀನಿ, ಮನೇಲಿ ಮಕ್ಕಳು ಇರೋದ್ರಿಂದ. ಸೊ ಮೆಣಸಿನ್ಕಾಯಿ ಸಿಕ್ಕಿದ್ರೆ ನಾವು ಹಾಗೆ ಸೈಡಿಗೆ ಎತ್ತಿಕ್ಬೋದು ಮಕ್ಕಳು, ಅದಕ್ಕೋಸ್ಕರ ಅವರಿಗೆ ಮೆಣಸಿನ್ಕಾಯಿ ಸ್ವಲ್ಪ ದೊಡ್ಡದಾಗಿ ಕಾಣಿಸ್ಲಿ ಅಂತ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ಕೊತ್ತಂಬರಿ ಮತ್ತು ಕರಿಬೇವನ್ನು ಕೂಡ ನೀಟಾಗಿ ನಾನು ಕಟ್ ಮಾಡಿ ಹಾಕಿದ್ದೀನಿ. ಕೊತ್ತಂಬರಿ ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಕರಿಬೇವು ಕೂಡ ಜಾಸ್ತಿನೇ ಹಾಕಿದ್ದೀನಿ. ಯಾಕಂದರೆ ನನಗೆ ಸೊಪ್ಪು ಐಟಮ್ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಮತ್ತು ಅದು ಟೇಸ್ಟ್ ಕೂಡ ತುಂಬ, ರೊಟ್ಟಿಗೆ ನೀವು ಎಷ್ಟು ಕೊತ್ತಂಬರಿ, ಎಷ್ಟು ಕರಿಬೇವು, ಎಸ್ಪೆಷಲಿ ಕರಿಬೇವು ಎಷ್ಟು ಹಾಕ್ತೀರೋ ಅಷ್ಟು ರೊಟ್ಟಿ ಟೇಸ್ಟಾಗಿರುತ್ತೆ. ಈವನ್ ಮಕ್ಕಳು ಏನು ಗೊತ್ತಾ, ಈವನ್ ನೀವು ಡೈರೆಕ್ಟಾಗಿ ಚಿತ್ರಾನ್ನಗೆ ಹಾಕಿ ಉಪ್ಪಿಟ್ಟಿಗೆ ಹಾಕಿ ಕರಿಬೇವು ಅಂತ ತೆಗೆದು ಸೈಡಿಗೆ ಇಟ್ಬಿಡ್ತಾರೆ. ಬಟ್ ಈ ರೀತಿ ನಾವು ರೊಟ್ಟಿಗೆ ಹಾಕೋದ್ರಿಂದ ಮಕ್ಕಳು ಕೂಡ ಕರಿಬೇವನ್ನ ತಿಂತಾರೆ. ಕರಿಬೇವು ತಿನ್ನೋದ್ರಿಂದ ಕಣ್ಣಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಅದಕ್ಕೆ ಈ ರೀತಿ ನೀವು ರವೆ ರೊಟ್ಟಿಗಳು ಮಾಡಿದಾಗ ಯೂಶ್ವಲಿ ಕರಿಬೇವನ್ನ ಜಾಸ್ತಿ ಹಾಕಿ, ಸೊ that ಅವರ ಕರಿಬೇವು ತಿಂತಾರೆ. ಸೊ ಅವ್ರಿಗೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಈಗ ನಾನು ಸ್ಟವ್ ಹಚ್ಚಿ ಹೆಂಚು ಕೂಡ ಇಟ್ಕೊಂಡೆ. ಸ್ವಲ್ಪ ಚೆನ್ನಾಗಿ ಹೆಂಚು ಕಾಯ್ದ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ ಹೆಂಚಿಗೆ. ಹೆಂಚಿಗೆಲ್ಲ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಆಮೇಲೆ ನಾನು ರೊಟ್ಟಿ ತಟ್ತಾ ಇದ್ದೀನಿ. ರೊಟ್ಟಿ ಕೆಲವರಿಗೆ ಹೆಂಚು ಮೇಲೆ ಏನು ತಟ್ಟೋದಕ್ಕೆ ಹೆದರ್ಕೊಳ್ತಾರೆ, ಬಟ್ ಏನೂ ಇಲ್ಲ, ಸ್ವಲ್ಪ ನೀರನ್ನು ಇಟ್ಕೊಂಡು ಕೈಯಲ್ಲಿ ಜೊತೆಯಲ್ಲಿ ಸ್ವಲ್ಪ ನೀರು ಇಟ್ಕೊಂಡು ಆರಾಮ್ಸೆ ತೊಟ್ಬೋದು. ಒಂದು ಮೋಸ್ಟ್ಲಿ ನಿಮಗೆ ಫಸ್ಟ್ ಟೈಮ್ ತೊಟ್ಟಬೇಕಾದ್ರೆ ಕಷ್ಟ ಅನಿಸುತ್ತೆ, ಬಟ್ ಆ್ಯಕ್ಚುಲಿ ಡೇ ವೈಸ್ ನೀವು ಮಾಡ್ತಾ ಮಾಡ್ತಾ ಪ್ರಯತ್ನ ಅಂದರೆ ಯಾವಾಗಲೂ ಒಂದೆರಡು ಸರಿ ಮಾಡಿದ್ರೆ ಆವಾಗ ನಿಮಗೆ ಅಭ್ಯಾಸ ಆಗಿಬಿಡುತ್ತೆ. ಯೂಶ್ವಲಿ ನಾವು ಇದು ಮಣೆ ಮೇಲೆಲ್ಲ ರೊಟ್ಟಿ ತಟ್ಟಿ ನಾವು ಹಾಕೋಕೆ ಹೋಗ್ತೀವಲ್ಲ, ಅದೆಲ್ಲ ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗ್ ಜಾಸ್ತಿ ಆಗುತ್ತೆ. ಬಟ್ ಈ ರೊಟ್ಟಿ ಏನಂದರೆ ನಮಗೆ ಬೇಗ ಆಗಿಬಿಡುತ್ತೆ. ಅಯ್ಯೋ ಅಂದರೆ ರೊಟ್ಟಿ ಕೆಲವ್ರು ಏನು ಮಾಡ್ತಾರೆ, ರೊಟ್ಟಿ ಅಂದರೆ ಓಲ್ಡೇ ಅದರಲ್ಲೇ ಆಗೋಗ್ಬಿಡುತ್ತೆ. ಬಟ್ ಏನಂದರೆ ಈ ಥರ ರೊಟ್ಟಿ ನಮಗೆ ಇನ್ಸ್ಟ್ಯಾಂಟಾಗಿ ಮಾಡೋದ್ರಿಂದ ನಮಗೆ ಟೈಮ್ ಕೂಡ ಸೇವ್ ಆಗುತ್ತೆ, ಮತ್ತು ನಮಗೆ ಬೇಗ ಕೂಡ ಆಗುತ್ತೆ, ಮತ್ತು ಟೇಸ್ಟಿ ಕೂಡ ಇರುತ್ತೆ. ನಾವು ಈರುಳ್ಳಿ, ಕೊತ್ತಂಬರಿ, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವೆಲ್ಲ ಹಾಕಿರೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಬೇಕಂದರೆ ನಾವು ಇದಕ್ಕೆ ಕ್ಯಾರೆಟ್ ತುರಿ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ ಟೇಸ್ಟ್. ಕ್ಯಾರೆಟ್ ತುರಿ ಕೂಡ ಹಾಕ್ಕೊಂಡು ಟೇಸ್ಟ್ ತುಂಬ ಅಂದರೆ ಚೆನ್ನಾಗಿರುತ್ತೆ. ಮತ್ತು ಈವನ್ ಸಬ್ಸಿಗೆ ಸೊಪ್ಪು ಕೂಡ ಹಾಕ್ಕೋಬೋದು. ಸಬ್ಸಿಗೆ ಸೊಪ್ಪು ಹಾಕೋದ್ರಂತೂ ಟೇಸ್ಟ್ ಇನ್ನೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಆಸಮ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ.
ಸೊ ನೋಡಿ, ಈಗ ನಾನು ರೊಟ್ಟಿ ತಿರುವಾಕಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಚೆನ್ನಾಗಿ ಬೆಂದಿದೆ ಕೂಡ. ಮತ್ತು ಇದು ರೊಟ್ಟಿ ತಿಕ್ನೆಸ್ ಗೊತ್ತಲ್ಲ, ಇದು ದೋಸೆ ಥರ ಏನು ಅನ್ನಿಸ್ತಾ ಇಲ್ಲ ನಿಮಗೆ, ರೊಟ್ಟಿ ಥರನೇ ಚೆನ್ನಾಗಿ ಬಂದಿದೆ. ಬೇಕಾದರೆ ಇದನ್ನ ಇನ್ನೂ ನೀವು ತೆಳುಗೆ ಬೇಕಾದರೂ ತೊಟ್ಕೋಬೋದು, ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಚಟ್ನಿ ಜೊತೆಲಾದರೂ ತಿನ್ಬೋದು, ಸಾಂಬಾರು ಜೊತೆಲಾದರೂ ತಿನ್ಬೋದು. ಲೈಕ್ ಎಸ್ಪೆಷಲಿ ತರಕಾರಿ ಸಾಂಬಾರಾಗಿರ್ಬೋದು, ಮೊಳಕೆ ಸಾಂಬಾರು, ಅದಕ್ಕೆಲ್ಲ ಆಸಮ್ ಆಗಿರುತ್ತೆ. ಮತ್ತು ಮೊಸೊಪ್ಪು ಜೊತೇಲಿ ತಿಂದ್ರೂ ತುಂಬ ಚೆನ್ನಾಗಿರುತ್ತೆ. ನಾನೀಗ ತುಪ್ಪದ ಜೊತೇಲಿ ಹಾಕ್ಕೊಂಡು ತಿಂತಾಯಿದ್ದೀನಿ. ತುಂಬ ಅಂದರೆ ತುಂಬ ಇಷ್ಟ ನನಗೆ ಆ್ಯಕ್ಚುಲಿ ತುಪ್ಪ. ಬಿಸಿ ರೊಟ್ಟಿಗೆ ನೀವು ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ಹೇಗೆ ಬಂತು ಅಂತ ನನಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಈ ರೆಸಿಪಿ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೆ ಮಾತ್ರ ಇದು ಈ ಈ ರೊಟ್ಟಿ ಮಾತ್ರ ನನ್ನ ಫೇವ್ರೇಟ್, ಇದು ಆಲ್ ಟೈಮ್ ಫೇವ್ರೇಟ್ ನನಗೆ ಈ ರೊಟ್ಟಿ. ನನಗೆ ನಮ್ಮಮ್ಮ ಈ ರೊಟ್ಟಿ ಮಾಡಿಕೊಡೋರು ಎಷ್ಟು ಚೆನ್ನಾಗಿರ್ತಿದ್ರು, ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು ಗೊತ್ತಾ, ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಈ ರೊಟ್ಟಿನ. ಸೊ ನಾನು ಕೂಡ ತಿಂದು ನೋಡ್ತಾಯಿದ್ದೆ ಹೇಗಿದೆ ಅಂತ. ಸೊ ಟೇಸ್ಟ್ ಮಾಡ್ತಾಯಿದ್ದೀನಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗೆ ತುಂಬ ಅಂದರೆ ತುಂಬ ಇಷ್ಟ. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ, ಹೇಗೆ ಬಂತು, ಚೆನ್ನಾಗಿ ಬಂತಾ ಇಲ್ವಾ ಅಂತ ನನಗೂ ಕೂಡ ಕಮೆಂಟ್ ಮಾಡಿ ಹೇಳಿ. ನಿಮ್ಗೆ ಇಷ್ಟ ಆಯಿತಾ ಇಷ್ಟ ಆಗಿಲ್ವಾ ಅಂತ ಕೂಡ ತಿಳಿಸಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಇಲ್ಲಿಗೆ ನಾನು ಬ್ಲಾಗ್ ಮುಗಿಸ್ತಾ ಇದ್ದೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you for watching. Take care. Bye.